ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರೆವ ತೆರೆದೇವು ಮನವ, ಎರೆದೇವು ಒಲವ ಹಿಡಿನೆನಪ, ನರ ನರವನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಕನ್ನಡ ರೋಮಾಂಚನವೀ ಕನ್ನಡ, ಕಸ್ತೂರಿ ನುಡಿದು ಕರುಣಾಳು ಮಣ್ಣಿದು, ಚಿಂತಿಸು ವಂದಿಸು ಪೂಜಿಸು ಪೂಜಿಸು. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆಬೀಡು, ಕೆಡಿಸದಿರು ಈ ಹೆಸರ, ಈ ಹೆಸರ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಹಾಡಾಗಲಿ ಗೂಡಾಗಲಿ ನಾಡಾಗಲಿ ಕಟ್ಟೋಕೆ ನಾನಾ ದಿನ, ಕೆಡವೋಕೆ ಮೂರೇ ದಿನ. ಹರಸಿದರು ಮುನಿಗಳು, ಗಳಿಸಿದರು ಕಲಿಗಳು, ನೆತ್ತರಲಿ ನೆಚ್ಚಿನ ಈ ಮೆಚ್ಚಿನ ಸಾಮ್ರಾಜ್ಯವ. ಹಾಡಿದರು ಕವಿಗಳು, ಕರಗಿದವು ಶಿಲೆಗಳು, ತುಂಬಿದರು ಎದೆಯಲಿ ಸಿರಿಗನ್ನಡ ಅಭಿಮಾನವ. ಕನ್ನಡ ರೋಮಾಂಚನವೀ ಕನ್ನಡ. ಹಾಡಿಸು, ಕೇಳಿಸು, ಪ್ರೀತಿಸು, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಭೂರಮೆಯ ಆಧಾರ, ಈ ಕಲೆಯ ಸಿಂಗಾರ, ಬಂಗಾರ ತೇರೇರಿ ಮೂಡಣವೇ ಸಿಂಧೂರ ದಿನ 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 ಹೊಸದಾಗಿದೆ. ಇಂದಿಗೂ ಜೀವಂತ ಶಿಲೆಯೊಳಗೆ ಸಂಗೀತ, ಸ್ವರ ಸ್ವರದ ಏರಿಳಿತ ತುಂಗೆಯಲಿ ಶ್ರೀಮಂತ, ಕಣ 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 ಕರೆ ನೀಡಿದೆ. ನೀನೊಮ್ಮೆ ಬಂದಿಲ್ಲಿ ಹಿತವಾಗಿ ಹಾಡು. ಓ ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ.
ಐತೇರಿಲ್ಲ ಕಡಿ ಪಕಡಿ ಜಿಮ್ಮ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರೆಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲಿ ಹುಟ್ಟೋನು ರನ್ನ. ನಡೆ ಚಂದ ನುಡಿ ಚಂದ ಜನ ಚಂದ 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 ಗೆಳೆಯ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರೆಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲಿ ಹುಟ್ಟೋನು ರನ್ನ. ನಡೆ ಚಂದ ನುಡಿ ಚಂದ ಜನ ಚಂದ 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 ಗೆಳೆಯ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ.
ಲೋ, ಹಾಡ್ನಾಗೆ ಒಸಿ ದಮ್ ಇರ್ಲಿ, ರಿದಮ್ ಇರ್ಲಿ. ಶಿಷ್ಯ ಎಡೇಟ್ ಹಾಕಲೆ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಆಹಾ, ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಇಂಥ ಭುವಿಯಲ್ಲಿ ನನ್ನ ಜನುಮ ದೊರಕಿದ್ದೇ ಪುಣ್ಯ. ತುಂಗೆ ಕಾವೇರಿ ನೀರ ಕುಡಿವ ನಾವೆಲ್ಲ ಧನ್ಯ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಕರುನಾಡೆ ಕೈ ಚಾಚಿದೆ ನೋಡೆ, ಹಸಿರುಗಳೇ ತೋರಣಗಳೇ, ಬೀಸೋ ಗಾಳಿ ಕಮಲ ಬೀಸಿದೆ, ಬಾರೋ ಅಕ್ಕಿ ಸ್ವಾಗತ ಕೋರಿದೆ. ಈ ಮಣ್ಣಿನ ಕೂಸುನ ಅವ್ವ ಕಣು ನಮ್ ಜೀವ ಕಣು.
ಎಲ್ರು ಇಲ್ ಕೇಳಿ, ಇಲ್ ಕೇಳಿ, ಒಂದ್ ನಿಮಿಷ ಸೈಲೆನ್ಸ್, ಒಂದ್ ನಿಮಿಷ. ಇವತ್ತು ನಾವೆಲ್ರೂ ಇಲ್ಲಿ ಸೇರಿರೋ ಉದ್ದೇಶ ಕನ್ನಡ. ಇವತ್ತು ನಾವೇನಾದ್ರೂ ಒಗ್ಗಟ್ಟಾಗಿ ಸೇರಿ ಕನ್ನಡದಲ್ಲಿ ಮಾತಾಡೋಕೆ ಶುರು ಮಾಡಿದ್ರೆ ಮುಂದೆ ಬರೋ ನಮ್ ಮಕ್ಳಿಗೆ ಡ್ಯಾಡ್ ಬದಲು ಅಪ್ಪ ಆಗಿರ್ತೀವಿ.
ನಿಂಗೇನೆ ಗೊತ್ತು ಕನ್ನಡ ಬಗ್ಗೆ?
ಆ ಇಂದ ಳವರೆಗೂ ಗೊತ್ತು.
ಗಾಡಿದ ಮೊದಲ ಪದವು ಅಮ್ಮ ಅನ್ನೋದ್ ಕನ್ನಡ. ಸಂಕಟ ಬಂದ ವೆಂಕಟರಮಣ ಅನ್ನೋದ್ ಕೂಡ ಕನ್ನಡ. ನೀ ತಿನ್ನೋ ಅನ್ನ ಕನ್ನಡ, ನೀ ಕುಡಿಯೋ ನೀರು ಕನ್ನಡ. ಆದ್ರೂ ಯಾಕೆ ಬಂತು ಶೋಕಿ ಭೂತ ಈಗ ಮಾತಾಡಲು ನಿನ್ನ ಕನ್ನಡ? ಎಲ್ಲಿಗೆ ಹೋದರಲ್ಲಿ ಗರ್ವದಿ ಹೇಳು ಮಾತೃಭಾಷೆ ಕನ್ನಡವೆಂದು. ತಲೆ ತಗ್ಗಿಸದೆ ಇರು ಧೈರ್ಯದಿ ಮೆಚ್ಚು ಕನ್ನಡವೇ ನಿನ್ನ ಮೊದಲು ಎಂದು ಕಡೆಗಾಣಿಸು. ಟೀಕೆ ಕೊಡೋರ ಕೊಬ್ಬನು ಕರಗಿಸಿ ತೋರಿಸು ಕನ್ನಡ ಒಂದು ಒಂದು ಇಂದು ಎಂದೆಂದು ಬಂದು ಕರ್ನಾಟಕ ನಮ್ದು.
ಲೋ, ಹಾಡ್ನಾಗೆ ಒಸಿ ದಮ್ ಇರ್ಲಿ, ರಿದಮ್ ಇರ್ಲಿ. ಶಿಷ್ಯ ಎಡೇಟ್ ಹಾಕಲೆ.
ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಳು ಮನಸ ಮನಸನ ಮಧ್ಯ ಕೀಳ್ಯಾವುದು ಮೇಲ್ಯಾವುದು? ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಳು ಮನಸ ಮನಸನ ಮಧ್ಯ ಕೀಳ್ಯಾವುದು ಮೇಲ್ಯಾವುದು? ಕೀಳ್ಯಾವುದು ಮೇಲ್ಯಾವುದು? ಕೀಳ್ಯಾವುದು ಮೇಲ್ಯಾವುದು?
ನಾವು ಕದಂಬರು, ಕನ್ನಡ ತಾಯಿಯ ಮಡಿಲಲ್ಲಿ ಬೆಳೆದ ಮಕ್ಕಳು. ಕನ್ನಡಿಗರ ಧರ್ಮ, ಕನ್ನಡಿಗರ ನೀತಿ, ಕನ್ನಡಿಗರ ಸಂಸ್ಕೃತಿ ನಮ್ಮ ರಕ್ತದ ನರ ನಾಡಿಗಳಲ್ಲೂ ಹರಿದಾಡುತ್ತಿದೆ. ದುಷ್ಟನೇ ಆಗಿರಲಿ, ದ್ರೋಹಿಯೇ ಆಗಿರಲಿ, ಅವನೆಂಥ ಅನ್ಯಾಯ ಅಕೃತ್ಯಗಳನ್ನೇ ಮಾಡಿರಲಿ, ಅಸಹಾಯಕರಾದವರಿಗೆ ಕರುಣೆ ತೋರಿಸುವುದೇ ನಮ್ಮ ಹುಟ್ಟುಗುಣ. ರಾಜ್ಯವನ್ನು ಹೇಗೆ ಪಡೆಯಬೇಕೆಂಬುದು ನಮಗೆ ಗೊತ್ತಿದೆ, ಜ್ಞಾಪಕದಲ್ಲಿಟ್ಟುಕೊಳ್ಳಿ.
ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣು ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
Repeat, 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 repeat the song.
ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಇದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ.
ಕನ್ನಡ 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 ಕನ್ನಡ.
ಎಲ್ಲರ ಒಂದು ಜೋರಾದ ಚಪ್ಪಾಳೆ.
ಅವನು ಸುಧಾರಿಸ್ಕೊಳ್ಳಿ ಪಾಪ. ಕೊರಿಯೋಗ್ರಫಿ ಮಾಡಿದಾನೆ ನಮ್ಮ ಗುರುಗ್ರಾಮ ಮಕ್ಕಳದು. ಸ್ಟೇಜ್ನ ಏನ್ ಮಾಡಿದ್ರು, ಚಿಂದಿ ಮಾಡ್ಬಿಟ್ರು. ಜೋರಾಗಿ ಚಪ್ಪಾಳೆ. ಈಗ ಬರುವ ಯಾವುದೇ ಒಂದು ಕಾರ್ಯಕ್ರಮಕ್ಕೆ, ಅಥವಾ ನಾನು ಹೇಳ್ತಿದ್ದೆ ಮೈಸೂರಿಗೆ ಅಲ್ಲ ಹೊರದೇಶಗಳು ಕೂಡ ನಮ್ಮ ಕನ್ನಡದ ಮಕ್ಕಳು, ದೆಹಲಿಯಲ್ಲಿ ಇರುವ ಕರ್ನಾಟಕ ಸಂಘದ ಸದಸ್ಯರ ಮಕ್ಕಳು, ಕನ್ನಡದ ಮಕ್ಕಳು ಗ್ಯಾರಂಟಿ ಅವರ ಛಾಪನ್ನ ಮೂಡಿಸ್ತಾರೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿದೆಯಾ ಸರ್? ಏನ್ ಸರ್ ಅಲ್ವಾ? ಆದಷ್ಟು ಬೇಗನೆ ಮೈಸೂರು ದಸರದೇ ಅಲ್ಲ, ಬರುವ ಅಕ್ಕದಲ್ಲೂ ಕೂಡ ಈ ಮಕ್ಕಳು ಭಾಗಿಯಾಗ್ಲಿ ಎಂದು ನಾನು ಆಶಿಸ್ತೇನೆ. ಆದಷ್ಟು ಬೇಗನೆ ಸರಿಗಮ ಇದನ್ನ ನಾವೇನು ಆಡಿಷನ್ ಇದೆ ಅದು ದೆಹಲಿ ಕರ್ನಾಟಕ ಸಂಘದಲ್ಲಿ ಆದಷ್ಟು ಬೇಗನೆ ನಡೆಯುತ್ತದೆ. ಈ ಮಕ್ಕಳಿಗೆ ಡ್ಯಾನ್ಸ್ ಆಗ್ಬೋದು, ನೃತ್ಯ ಆಗ್ಬೋದು, ಎಲ್ಲ ಇಲ್ಲಿ ನಡೀತದೆ ಅಂತೇಳಿ ಹೇಳ್ತಾ ಈ ಸಂದರ್ಭದಲ್ಲಿ ಮಾಡಿದಂಥ ಕಲಾವಿದರಿಗೆ ಕಾರ್ಯಕಾರಿ ಸಮಿತಿಯ ಸದಸ್ಯರು ಮತ್ತೆ ವಿಶಿಷ್ಟ ಕನ್ನಡಿಗರು ಬಂದು, ಸರ್ ಶ್ರೀನಿವಾಸ್ ಸರ್ ತಾವು ಸಹ ಬಂದು ಅವರನ್ನು ಅಭಿನಂದಿಸಬೇಕು ಅಂತ ತಮ್ಮೆಲ್ಲರ ಪರವಾಗಿ ಕೇಳ್ತಾ ಇದ್ದೀನಿ. ಮತ್ತು ಈ ಇವತ್ತಿನ ನೃತ್ಯ ಪ್ರದರ್ಶನ ನೀಡಿದಂತ ಎಲ್ಲ ಪುಟಾಣಿಗಳು ಕೂಡ ನಾನು ದಯವಿಟ್ಟು ಅವರವರ ತಂಡ ದಯವಿಟ್ಟು ಬಂದು ವೇದಿಕೆ ಮೇಲೆ ಬಂದು ನೃತ್ಯ ಮಾಡಿದಂತ ಎಲ್ಲ ಮಕ್ಕಳಿಗೂ ಅಭಿನಂದನೆಯನ್ನ ಸ್ವೀಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಪ್ಲೀಸ್.
ಈ ನೃತ್ಯದಲ್ಲಿ ಭಾಗವಹಿಸಿರುವ ಗುರ್ಗಾಂವ್ ಕನ್ನಡ ಕಲಿಕಾ ಕೇಂದ್ರದ ಮಕ್ಕಳು ಕುಮಾರಿ ಸಹನಾ ತಿಮ್ಮಪ್ಪ, ಕುಮಾರಿ ಕೀರ್ತನಾ ಲಕ್ಷ್ಮಿ ಕಟ್ಟಿಮನಿ, ಕುಮಾರಿ ಸೌಮ್ಯ ಶರಣಬಸಪ್ಪ, ಕುಮಾರಿ ಕೃಪಾ ರಮೇಶ್, ಕುಮಾರಿ ಶ್ರೇಯಾ ಪ್ರಭಾಕರ್, ಕುಮಾರಿ ಶ್ರೀಯಾ ಚಂದ್ರ, ಕುಮಾರಿ ರೇಣುಕಾ ದೇಸೂರ್, ಕುಮಾರಿ ಮನುಶ್ರೀ ಮರಿಬಸಪ್ಪ, ಕುಮಾರ್ ಕುಮಾರಿ S H Samarth, Kumar S H Samarth, Kumar Pavan Desur, Kumar Jishnu Ramesh, Kadamba Raja ವರ್ಮನ ಪಾತ್ರದಲ್ಲಿ ಶ್ರೀ ರಮೇಶ್ ಅವರು. ಇಷ್ಟು ಮಕ್ಕಳು ಗುರ್ಗಾವಿಂದ ಬಂದು ದೆಹಲಿ ಕರ್ನಾಟಕ ಸಂಘದ ವೇದಿಕೆಯಲ್ಲಿ ಇಷ್ಟು ಎನರ್ಜೆಟಿಕ್ ಆಗಿ ನೃತ್ಯ ಮಾಡಿದರೆ ಒಂದು ಜೋರಾದ ಚಪ್ಪಾಳೆ ಮಕ್ಕಳಿಗೋಸ್ಕರ. ಮಕ್ಕಳ ಎನರ್ಜಿ, ಮಕ್ಕಳ ಪ್ರತಿಭೆಗೆ ನಾವು ಯಾವತ್ತೂ ಪ್ರೋತ್ಸಾಹಿಸಬೇಕು. ಹಾಗಾಗಿ ಎಲ್ರಿಗೂ ಧನ್ಯವಾದಗಳು. ಹೇಳಿದೆ.
ಮಕ್ಕಳಲ್ಲಿ ಎನರ್ಜಿ ತುಂಬಿಸಿದ ನಮ್ಮ ನವತರುಣ ಇರುಣ ಅರುಣ ಅವರ ಒಂದು ನೃತ್ಯ ಸಂಯೋಜನೆಯಿಂದ ಈ ಮಕ್ಕಳು ಅತ್ಯಂತ ಅತ್ಯಂತ ಯಶಸ್ವಿಯಾಗಿ ಈ ನೃತ್ಯವನ್ನು ನೀಡಿದ್ದಾರೆ. ಅವರಿಗೆ ಅಭಿನಂದನೆಗಳು.